ಪೊಲೀಸ್ ಇಲಾಖೆಯಲ್ಲಿ ಮುಖ್ಯ ಪೇದೆಯಾಗಿ ಕೆಎನ್ ರೇಟಪ್ಪ ಅವರಿಗೆ 78ನೇ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಸನ್ಮಾನ. ಚಿಂತಾಮಣಿ ನಗರ ಪೊಲೀಸ್ ಠಾಣೆಯಲ್ಲಿ 2 ವರ್ಷಗಳಿಂದ ಮುಖ್ಯ ಪೇದೆಯಾಗಿ ಕೆಎನ್ ರೆಡ್ಡಪ್ಪ ಅವರು ಉತ್ತಮ ಕರ್ತವ್ಯ ನಿರ್ವಹಿಸಿದ್ದಾರೆ ಎಂದು ಅವರ ಕಾರ್ಯವೈಖರಿಯನ್ನ ಗುರುತಿಸಿ 78ನೇ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಕ್ರೀಡಾಂಗಣದಲ್ಲಿ ತಾಲೂಕು ಆಡಳಿತ ವತಿಯಿಂದ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಿದ್ದಾರೆ.
RK news, Imran Khan, Chintamani.
ಮೂರನೇ ಕಾರ್ಯಕ್ರಮ ನಲಂದ ಶಾಲಾ ಮಕ್ಕಳಿಂದ. Get ready.
ಇಲಾಖೆಯಲ್ಲಿ ಅತ್ಯುತ್ತಮವಾಗಿ ಕಾರ್ಯನಿರ್ವಹಣೆ ಮಾಡಲಿ ಎನ್ನುವಂಥ ಒಂದು ಆಶಾಭಾವನೆಯಿಂದ ವ್ಯಕ್ತಪಡಿಸ್ತಾ.
ನೋಡಿ, ಈ ಕಡೆಯಿಂದ ಬಂದ್ಬಿಡಿ. ಕ್ಯಾಮ್ರಾಮನ್.
ಮೂರನೇ ಕಾರ್ಯಕ್ರಮ ನಲಂದ ಶಾಲಾ ಮಕ್ಕಳಿಂದ. Get ready.